S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಪ್ರೇಕ್ಷಕರ ಮನಮುಟ್ಟಿ ತಟ್ಟಿ ವಿಚಾರಕ್ಕೆ ಹಚ್ಚಿದ ನಾಟಕ ಬಾಬ್ ಮರ್ಲಿ ಫ್ರಮ್ ಕೋಡಿಹಳ್ಳಿ. ಆರ್ ಮಾನಸಯ್ಯನವರ ಅವಹೇಳನ ಮಾಡಿದವರು ಕ್ಷಮೆ ಕೇಳಬೇಕು, ಒಂದು ವಾರದ ಗಡುವು ನೀಡಿದ ಸಂಘಟನೆ. ಪಿಡಿಒ ಪರೀಕ್ಷಾರ್ಥಿಗಳ ಮೇಲಿನ ದೂರು ಹಿಂಪಡೆದು ಪುನಃ ಪರೀಕ್ಷೆ ನಡೆಸಲು ದಲಿತ ವಿದ್ಯಾರ್ಥಿ ಪರಿಷತ್ ಒತ್ತಾಯ. ಶಾಲೆ ಬಿಟ್ಟ ಮಕ್ಕಳ ಮನೆಗೆ ಐಪಿಎಸ್ ತಂಡ ಭೇಟಿ, ಪಾಲಕರಿಗೆ ಮನವೊಲಿಕೆ, ಶಿಕ್ಷಕ ಬಸವರಾಜ್. ಕಡ್ಡಾಯ ಹೆಲ್ಮೆಟ್ ಧರಿಸಿ ಜೀವಹಾನಿಯಿಂದ ತಪ್ಪಿಸಿಕೊಳ್ಳಿ, ಅಶೋಕನಲ್ಲ ಸಾರ್ವಜನಿಕರಲ್ಲಿ ಮನವಿ.
ವಾರ್ತೆಗಳ ವಿವರ. ನಿನ್ನೆ ರಾಯಚೂರಿನ ರಂಗಮಂದಿರದಲ್ಲಿ ಪ್ರದರ್ಶನಗೊಂಡ ಎನ್ ಕೆ ಹನುಮಂತಯ್ಯ ಹಾಗೂ ಚಂದ್ರಶೇಖರ್ ಕೆ ಅವರ ಪಠ್ಯವನ್ನು ಲಕ್ಷ್ಮಣ್ ಕೆ ಪಿ ಅವರು ರಚಿಸಿ ವಿನ್ಯಾಸ ಮಾಡಿ ಹಾಗೂ ನಿರ್ದೇಶನ ಮಾಡಿದ ನಾಟಕ ಬಾಬ್ ಮಾರ್ಲಿ ಫ್ರಮ್ ಕೋಡಿಹಳ್ಳಿ. ನಾಟಕವನ್ನು ಸಮುದಾಯ ರಾಯಚೂರು ಹಾಗೂ ರಂಗಕನಸು ರಾಯಚೂರು ತಂಡಗಳು ಪ್ರದರ್ಶನ ಏರ್ಪಡಿಸಿದ್ದವು. ನಾಟಕ ಉತ್ತಮವಾಗಿ ಮೂಡಿಬಂತು. ಪ್ರೇಕ್ಷಕರ ಮನ ಮುಟ್ಟುವಲ್ಲಿ ಪ್ರಯೋಗ ಯಶಸ್ವಿಯಾಯಿತು.
ಬಾಡಿಗೆ ಮನೆಯಲ್ಲಿ ನಾನ್ ವೆಜ್ ತಿನ್ನುವ ಹಾಗಿಲ್ಲ ಎನ್ನುವ ವಿಷಯದಿಂದ ಪ್ರಾರಂಭವಾದ ನಾಟಕ ಮುಂದೆ ಮೂರು ಜನ ದಲಿತರ ಬದುಕಿನ ಫ್ಲ್ಯಾಶ್ ಬ್ಯಾಕ್ ತೆರೆಯುವ ಮೇಲೆ ಅನಾವರಣಗೊಳ್ಳುತ್ತದೆ. ಪಾತ್ರದ ಮಧ್ಯೆ ಇನ್ನೊಂದು ಪಾತ್ರ ಹುಟ್ಟುತ್ತಾ ಮೂರು ಜನರ ಹಿಂದಿನ ಬದುಕು ಅನಾವರಣಗೊಳ್ಳುತ್ತದೆ. ನಾಟಕ ಸೀಮಿತ ರಂಗ ಪರಿಕರಗಳಲ್ಲೇ ಅಪಾರವಾದುದನ್ನು ಧ್ವನಿಸುವ ಕಾವ್ಯಾತ್ಮಕ ಸಾಧ್ಯತೆಯನ್ನು ಸೃಷ್ಟಿಸಿಕೊಂಡಿದೆ. ಸಂಗೀತದ ವಿಶ್ವಾತ್ಮಕ ಭಾಷೆಯನ್ನು ದುಡಿಸಿಕೊಂಡಿದೆ. ಗಿಟಾರ್, ಗಣೆ, ತಮಟೆ, ದೇವದಾಸಿ ನೃತ್ಯ ಎಲ್ಲವೂ ಏನನ್ನೋ ಧ್ವನಿಸುತ್ತವೆ. ಮಿಣುಕು ಹುಳು, ಉತ್ತರಾಣಿ, ಎಕ್ಕೆ ಹೂಗಳು ದಲಿತರನ್ನು ಸಮಾಜ ಹೇಗೆ ನಡೆಸಿಕೊಳ್ಳುತ್ತಿದೆ ಎನ್ನುವುದನ್ನು ಸೂಚಿಸುತ್ತದೆ. ಹಾಗೆಯೇ ಈ ಅಸಮ ಸಮಾಜದ ಒಳ ಸಂಕಟಗಳನ್ನು ತೆರೆದಿಡುತ್ತದೆ. ಗತ ಹಾಗೂ ವರ್ತಮಾನದ ಸಂಕಟಗಳ ಅಭಿವ್ಯಕ್ತಿಯನ್ನು ನಾಟಕ ಬಾಬ್ ಮರ್ಲಿ ಫ್ರಮ್ ಕೋಡಿಹಳ್ಳಿ ನಮ್ಮ ಕಣ್ಣು ಮುಂದೆ ತೆರೆಯುತ್ತದೆ. ಮೂರು ಜನ ನಟರು ಚಂದ್ರಶೇಖರ್ ಕೆ, ಶ್ವೇತಾರಾಣಿ ಎಚ್ ಕೆ ಹಾಗೂ ಭರತ್ ಡಿಂಗ್ರಿ ರಾಯಚೂರು ಅವರು ಸಮರ್ಥವಾಗಿ ಅಭಿನಯಿಸಿದ್ದಾರೆ. ಮಾತಿನ ಜೊತೆಗೆ ಇಡೀ ದೇಹದ ಚಲನೆ, ಹಾವಭಾವ ಎಲ್ಲವೂ ನಾಟಕಕ್ಕೆ ಎಷ್ಟು ಬೇಕು ಅಷ್ಟನ್ನು ನಟನೆಯಲ್ಲಿ ತೊಡಗಿಸುವ ಮೂಲಕ ಪ್ರೇಕ್ಷಕರಿಗೆ ವಿಷಯ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೊಸ ಮಾದರಿಯ ಮೂಲಕ ದಲಿತರ ಬದುಕಿನ ನೋವು ಸಂಕಷ್ಟಗಳನ್ನು ಸಂಕೇತಗಳ ಮೂಲಕ ಧ್ವನಿಸುವಲ್ಲಿ ನಿರ್ದೇಶಕ ಕೆ ಪಿ ಲಕ್ಷ್ಮಣ್ ಹಾಗೂ ಜಂಗಮ ಕಲೆಕ್ಟಿವ್ ಬೆಂಗಳೂರು ತಂಡ ಯಶಸ್ವಿಯಾಗಿದೆ.
ಎಲ್ಲಿ ಗಂಟ ಅವರು ಸುಪೀರಿಯರು, ಇವರು ಇನ್ಫೀರಿಯರು ಅಂತ ಇರ್ತದೋ ಅಲ್ಲಿ ಗಂಟ ಘೋಷಣೆ ಇರ್ತದೆ, ಸಂಘರ್ಷ ಇರ್ತದೆ, ಹೋರಾಟ ಇರ್ತದೆ, ಯುದ್ಧ ಇರ್ತದೆ.
ಎಲ್ಲಿ ಗಂಟ ಅವರು ಸುಪೀರಿಯರು, ಇವರು ಇನ್ಫೀರಿಯರು ಅಂತ ಇರ್ತದೋ, ಅಲ್ಲಿ ಗಂಟ ಘೋಷಣೆ ಇರ್ತದೆ, ಸಂಘರ್ಷ ಇರ್ತದೆ, ಹೋರಾಟ ಇರ್ತದೆ, ಯುದ್ಧ ಇರ್ತದೆ. ಪದ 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 ನೀದ, ಪದ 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 ನೀದ. ಊರಲ್ಲೊಂದು ಮರ ಇದ್ದರೆ, ಮರ ಇದ್ದರೆ, ನೆರಳಿದ್ದರೆ, ನೆರಳಿದ್ದರೆ, ರಂಬೆ ಇದ್ದರೆ, ರಂಬೆ ಇದ್ದರೆ, ಕೊಂಬೆ ಇದ್ದರೆ, ಊರಲ್ಲೊಂದು ಮರ ಇದ್ದರೆ, ರಂಬೆ ಇದ್ದರೆ, ಕೊಂಬೆ ಇದ್ದರೆ, ನೆರಳಿದ್ದರೆ, ಮಕ್ಕಳು ಮರಿ ಎಲ್ಲ ಅಲ್ಲಿ ಸೇರ್ಬೇಕು. ಓತಿ ಕ್ಯಾತ ಕೋತಿ ಗಿಳೆ ಗೂಬೆ ನಾಯಿ ಅಲ್ಲಿ ಕುಂಚನು ಅಲ್ಲಿ ಬರ್ಬೇಕು, ಕಿಲ್ಕಿಲ್ಲ ಅನ್ಬೇಕು, ಚಿಚ್ಪಿಚ ಚಿಲ್ಚ್ಬೇಕು, ಕೊಕ್ಕೊ ಕೂಗ್ಬೇಕು.
ಹಳ್ಳಿ ಕುಂಚನು. ಹೂವು ಹಣ್ಣು ಕಾಯಿ ಮೊಗ್ಗು ಅರಳ್ಬೇಕು. ಪದ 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 ನೀದ, ಪದ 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 ನೀದ.
ಮಕ್ಕಳು ಮರಿ ಎಲ್ಲ ಅಲ್ಲಿ ಸೇರ್ಬೇಕು. ಚಿನ್ನಿ ದಾಂಡು ಚೆಂಡು ಗೋಲಿ ಜೋಕಾಲಿ ಆಡ್ಬೇಕು.
ದಿನಾಂಕ ಹದಿನಾರು ಹನ್ನೊಂದು ಇಪ್ಪತ್ನಾಲ್ಕರಂದು ಹಟ್ಟಿ ಚಿನ್ನದ ಗಣಿಯಲ್ಲಿ ಶ್ರೀರಾಮ ಸೇನೆಯ ಪ್ರಮೋದ್ ಮುತಾಲಿಕ್ ಮಾಡಿದ ದೇಶ ವಿರೋಧಿ, ಸಂವಿಧಾನ ವಿರೋಧಿ ಭಾಷಣವನ್ನು ಖಂಡಿಸಿ ಟಿ ಯು ಸಿ ಐ ಪ್ರಧಾನ ಕಾರ್ಯದರ್ಶಿ ಆರ್ ಮಾನಸಯ್ಯ ಬಿಡುಗಡೆ ಮಾಡಿದ ಹೇಳಿಕೆಯನ್ನು ವಿರೋಧಿಸಿ ಮಾನಸಯ್ಯನವರಿಗೆ ಅವಹೇಳನ ಮಾಡಿ ಶ್ರೀರಾಮ ಸೇನೆ ಹೇಳಿಕೆ ಬಿಡುಗಡೆ ಮಾಡಿದ್ದು, ಇದನ್ನು ನಾವು ಸಹಿಸೆವು. ಕೂಡಲೇ ಕ್ಷಮೆಯಾಚಿಸಬೇಕು. ಒಂದು ವಾರ ಗಡುವು ನೀಡಿದ ಕರ್ನಾಟಕ ರೈತ ಸಂಘ ಎ I K K S ಹಾಗೂ C P I M L Red Star ಪ್ರಕಟಣೆ ನೀಡಿದೆ.
ದೇಶದ ದಲಿತ ಹಾಗೂ ದುರ್ಬಲ ವರ್ಗಗಳ ಐಕಾನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಜಾತಿವಾದಿ, ವರ್ಣಾಶ್ರಮವಾದಿ, ಸಂವಿಧಾನ ವಿರೋಧಿ ವಿ ಡಿ ಸಾವರ್ಕರ್ ಭಾವಚಿತ್ರದೊಂದಿಗೆ ಹಾಕಿದ್ದಲ್ಲದೆ ದಲಿತ ಸಂಘಟನೆಗಳ ಬಾವುಟ ಬಣ್ಣದ ನೀಲಿ ಚಡ್ಡಿಗಳನ್ನು ತೊಟ್ಟು ಗಣವೇಷಧಾರಿ ಪಥಸಂಚಲನ ನಡೆಸಲಾಗಿದೆ. ಇದು ಅಂಬೇಡ್ಕರ್ ಹಾಗೂ ದಲಿತ ಶೋಷಿತ ಸಮುದಾಯಕ್ಕೆ ಶ್ರೀರಾಮ ಸೇನೆ ಮಾಡಿದ ಅತಿದೊಡ್ಡ ಅವಮಾನವಾಗಿದೆ. ಇದನ್ನು ವಿರೋಧಿಸಿ ಆರ್ ಮಾನಸಯ್ಯನವರು ಪತ್ರಿಕೆ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. ಮುಸ್ಲಿಮರು, ಕ್ರೈಸ್ತರು, ಕಮ್ಯುನಿಸ್ಟ್ ವಿಚಾರವಾದಿಗಳನ್ನು ನಿರ್ನಾಮ ಮಾಡಿ ಹಿಂದೂ ರಾಷ್ಟ್ರ ಕಟ್ಟುವ ಮುತಾಲಿಕ್ ಕರೆಯನ್ನು ಮಾನಸಯ್ಯನವರು ಕಠೋರವಾಗಿ ಖಂಡಿಸಿದ್ದಾರೆ. ಇದನ್ನು ಸಹಿಸದ ಶ್ರೀರಾಮ ಸೇನೆ ಆರ್ ಮಾನಸಯ್ಯನವರ ಅವಹೇಳನ ಮಾಡಿ ಪತ್ರಿಕೆ ಹೇಳಿಕೆ ಹೊರಡಿಸಿದೆ. ಅವರ ಗಟ್ಟಿಮುಟ್ಟಾದ ರಾಜಿರಹಿತ ದಲಿತ, ರೈತ, ಕಾರ್ಮಿಕ ವರ್ಗದ ಹೋರಾಟಗಳ ವರ್ಚಸ್ಸು ಹಾಳು ಮಾಡಲು ಅವರ ಮೇಲೆ ಇಲ್ಲ ಸಲ್ಲದ ಪ್ರಚಾರಕ್ಕೆ ಶ್ರೀರಾಮ ಸೇನೆ ಮುಂದಾಗಿದೆ. ಈ ಹಿಂದುತ್ವ ಜಾತಿವಾದಿಗಳ ದುಷ್ಟ ಪ್ರಚಾರವನ್ನು ಜನ ವ್ಯಾಪಕವಾಗಿ ಖಂಡಿಸಬೇಕೆಂದು ಹೇಳಿಕೆ ಮೂಲಕ ಕೋರಲಾಗಿದೆ. ಹಾಗೆಯೇ ಆರ್ ಮಾನಸಯ್ಯ ಅವರಿಗೆ ಶ್ರೀರಾಮ ಸೇನೆ ಮುಂದೆ ಕ್ಷಮೆ ಯಾಚಿಸುವಂತೆ ವಾರದ ಗಡುವು ನೀಡಲಾಗಿದೆ. ಇದಾಗದಿದ್ದಲ್ಲಿ ಅವರ ಮನೆ ಮುಂದೆ ಜಿಲ್ಲಾ ಮಟ್ಟದ ಹಿಂದೂ ಸಂಘಟನೆಗಳು ಸೇರಿ ಅಣುಕು ಶವ ಸುಟ್ಟು ಪ್ರತಿಭಟಿಸುವ ಸಂಘಟನೆ ನಿರ್ಧರಿಸಿದೆ. ಕಾರಣ ಕೂಡಲೇ ರಾಜ್ಯ ಸರ್ಕಾರ ಈ ಹೇಳಿಕೆ ನೀಡಿದವರನ್ನು ಬಂಧಿಸಬೇಕು ಹಾಗೂ ಆರ್ ಮಾನಸಯ್ಯನವರ ಮನೆಗೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಒದಗಿಸಬೇಕೆಂದು ಹನುಮಂತಪ್ಪ ಗೋಡ್ಯಾಳ್, ಎಚ್ ಆರ್ ಹೊಸಮನಿ, ಮುದಿಯಪ್ಪ ಹನುಮನಗರ ಕ್ಯಾಂಪ್ ಒತ್ತಾಯಿಸಿದ್ದಾರೆ.
ತಾಲೂಕಿನ ಡಿಗ್ರಿ ಕಾಲೇಜಿನಲ್ಲಿ ನಡೆದ ಪಿಡಿಒ ಪರೀಕ್ಷೆ ಗೊಂದಲದ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಪರೀಕ್ಷಾರ್ಥಿಗಳ ಮೇಲಿನ ದೂರನ್ನು ವಾಪಸ್ ಪಡೆಯಲು ಒತ್ತಾಯಿಸಿ ದಲಿತ ವಿದ್ಯಾರ್ಥಿ ಪರಿಷತ್ ತಾಲೂಕಾ ಸಮಿತಿಯಿಂದ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಕಳೆದ ಭಾನುವಾರದಂದು ಸರ್ಕಾರದಿಂದ ಪಿಡಿಒ ಹುದ್ದೆಗಳಿಗಾಗಿ ಪರೀಕ್ಷೆ ನಡೆಸಲಾಗಿತ್ತು. ಕಲ್ಯಾಣ ಕರ್ನಾಟಕ ಭಾಗದ ತೊಂಬತ್ತೇಳು ಪಿಡಿಒ ಹುದ್ದೆಗಳಿಗೆ ಪರೀಕ್ಷೆ ಆಯೋಜನೆ ಮಾಡಲಾಗಿತ್ತು. ಈ ಪರೀಕ್ಷಾ ಕೇಂದ್ರದಲ್ಲಿ ಸುಮಾರು ಎಂಟುನೂರ ನಲವತ್ತಕ್ಕೂ ಅಧಿಕ ಅಭ್ಯರ್ಥಿಗಳು ಅರ್ಜಿದಾರರಾಗಿದ್ದರು. ಅಂದಿನ ದಿನ ಬೆಳಗ್ಗೆ ಸರಿಯಾಗಿ ಹತ್ತು ಗಂಟೆಗೆ ನಡೆಸಬೇಕಾದ ಪರೀಕ್ಷೆ ನಿಗದಿತ ಸಮಯಕ್ಕೆ ನಡೆದಿಲ್ಲ ಮತ್ತು ಮೊದಲೇ ಬಿಚ್ಚಿದ ಪ್ರಶ್ನೆ ಪತ್ರಿಕೆಯ ಕಟ್ಟನ್ನು ತಂದು ಕೊಟ್ಟಿದ್ದಾರೆಂದು ಪರೀಕ್ಷಾರ್ಥಿಗಳು ಅನುಮಾನಗೊಂಡು ಆಕ್ರೋಶಗೊಂಡು ಅಲ್ಲಿನ ಆಡಳಿತ ಮಂಡಳಿ ವಿರುದ್ಧ ಪ್ರತಿಭಟನೆಗಿಳಿದಿದ್ದರು. ಆಡಳಿತ ಮಂಡಳಿ ಪರೀಕ್ಷಾ ಮೇಲ್ವಿಚಾರಕರು ಹಾಗೂ ಪರಿವೀಕ್ಷಕರ ತಪ್ಪನ್ನು ಪ್ರಶ್ನಿಸಿದ ಸುಮಾರು ಹನ್ನೆರಡಕ್ಕೂ ಅಧಿಕ ಪರೀಕ್ಷಾರ್ಥಿಗಳ ಮೇಲೆ ದೂರನ್ನು ಸಲ್ಲಿಸಿದ ಪರಿಣಾಮವಾಗಿ ಸಿಂಧನೂರು ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇದು ಖಂಡನೀಯ. ತಪ್ಪನ್ನು ಪ್ರಶ್ನಿಸಿದರೆ, ನ್ಯಾಯವನ್ನು ಕೇಳಿದರೆ ವಿದ್ಯಾರ್ಥಿ ಯುವಜನರ ಮೇಲೆ ದೂರು ದಾಖಲಿಸುತ್ತೀರಿ ಎಂದರೆ ನಾವು ಯಾವ ನಾಗರಿಕ ಸಮಾಜದಲ್ಲಿ ಬದುಕುತ್ತಿದ್ದೇವೆ ಎನ್ನುವ ಆತಂಕದಲ್ಲಿದ್ದೇವೆ ಎಂದು ಜಿಲ್ಲಾ ಸಂಚಾಲಕ ಮೌನೇಶ್ ಜಾಲವಾಡಗಿ ಕಳವಳ ವ್ಯಕ್ತಪಡಿಸಿದರು. ಕೂಡಲೇ ಸೂಕ್ತ ತನಿಖೆ ನಡೆಸಿ ಪರೀಕ್ಷೆ ಗೊಂದಲಕ್ಕೆ ಅಥವಾ ಅಕ್ರಮಕ್ಕೆ ಕಾರಣರಾದವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಂಡು ಈಗಾಗಲೇ ದಾಖಲಾದ ಪರೀಕ್ಷಾರ್ಥಿಗಳ ಮೇಲಿನ ದೂರನ್ನು ಹಿಂಪಡೆದುಕೊಂಡು ಪುನಃ ಪಿಡಿಒ ಹುದ್ದೆಗಳ ಪರೀಕ್ಷೆಯನ್ನು ನಡೆಸಿ ನೂರಾರು ವಿದ್ಯಾರ್ಥಿಗಳ ಭವಿಷ್ಯವನ್ನು ಕಾಪಾಡುವುದರ ಜೊತೆಗೆ ವಿದ್ಯಾರ್ಥಿ ಯುವಜನರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸುತ್ತೇವೆ. ಇಲ್ಲದೆ ಹೋದರೆ ರಾಜ್ಯದಾದ್ಯಂತ ಇದರ ವಿರುದ್ಧ ಹೋರಾಟ ರೂಪಿಸಲಾಗುವುದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ದುರ್ಗೇಶ ಕಲ್ಮಂಗಿ, ಪ್ರಧಾನ ಕಾರ್ಯದರ್ಶಿ ನರಸಪ್ಪ ಬಡಿಗೇರ್, ಮುಖಂಡ ಚನ್ನಬಸವ ಯಾಪಲ್ಪರ್ವಿ, ಯರಿಸ್ವಾಮಿ ರೌಡ್ಕುಂದ, ಮೌನೇಶ್ ಹುಪ್ಪಳ, ವೀರೇಶ್ ದಿದ್ದಿಗಿ, ಮಲ್ಲಿಕಾರ್ಜುನ್ ಯಾಪಲಪರ್ವಿ ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಆಗಲೇಬೇಕು, ಬೇಕೇ ಬೇಕು. ವಿಡಿಯೋ ಮರುಪರೀಕ್ಷೆ ಆಗಲೇಬೇಕು.
ತಾಲೂಕಿನ ಗುಂಜಾಳಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯಗುರುಗಳು ಮತ್ತು ಸಹಜ ಶಿಕ್ಷಕರು ಭಾರತ ಸೇವಾ ದಳದ I P S ತಂಡದ ಮಕ್ಕಳೊಂದಿಗೆ ಗುಂಜಳ್ಳಿ ಹಾಗೂ ಕೆ ಹೊಸಳ್ಳಿ ಗ್ರಾಮದಲ್ಲಿ ಸುಮಾರು ಹನ್ನೆರಡಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಪಾಲಕರಿಗೆ ಮನವೊಲಿಸಿ ಎಚ್ಚರಿಕೆ ಸಂದೇಶದೊಂದಿಗೆ ಶಾಲೆಗೆ ಸೇರಿಸಿದರು.
ಈ ವೇಳೆ ಗುಂಜಳ್ಳಿ ಸರ್ಕಾರಿ ಪ್ರೌಢಶಾಲೆ ಸಹ ಶಿಕ್ಷಕರಾದ ಬಸವರಾಜ ಸಾಸಲ್ಮರಿ ಮಾತನಾಡಿ, ನಾವು ಎರಡು ಗ್ರಾಮಗಳಲ್ಲಿ ದಾಖಲಾತಿಯೊಂದಿಗೆ ಸುಮಾರು ಹನ್ನೆರಡು ವಿದ್ಯಾರ್ಥಿಗಳ ಪಾಲಕರಿಗೆ ಜಾಗೃತಿ ಹಾಗೂ ಎಚ್ಚರಿಕೆ ಸಂದೇಶದ ಮೂಲಕ ಶಾಲೆಗೆ ಸೇರಿಸಿದ್ದೇವೆ. ಈ ಎಲ್ಲ ಕಾರ್ಯಗಳಿಗೆ ನಮ್ಮ ಶಾಲೆಯ ಮುಖ್ಯ ಗುರು ನಾಗಪ್ಪನವರು ಮೂಲ ಕಾರಣರಾಗಿದ್ದಾರೆ. ಬರೀ ನಾವು ಶಾಲೆಯಲ್ಲಿ ಶಿಕ್ಷಣ ಕೊಡುವುದಲ್ಲದೆ ನಮ್ಮ ವ್ಯಾಪ್ತಿಯಲ್ಲಿ ಒಳಪಡುವಂತಹ ಗ್ರಾಮಗಳಲ್ಲಿ ಯಾವೊಬ್ಬ ವಿದ್ಯಾರ್ಥಿಯೂ ಕೂಡ ಶಾಲೆ ಬಿಡಬಾರದು ಎನ್ನುವ ಸಂಕಲ್ಪ ನಮ್ಮ I P S ವಿದ್ಯಾರ್ಥಿ ತಂಡದ ಸಹಕಾರದಿಂದ ಮಾಡಿದ್ದೇವೆ. ಈ ಭಾಗದಲ್ಲಿ ಹಲವಾರು ಕೂಲಿಕಾರರ ಕುಟುಂಬಗಳು ತಮ್ಮ ಕುಟುಂಬದ ನಿರ್ವಹಣೆಗಾಗಿ ಅದೆಷ್ಟೋ ವಿದ್ಯಾರ್ಥಿಗಳನ್ನು ಶಾಲೆ ಬಿಡಿಸಿ ನಿತ್ಯ ಜೀವನ ನಡೆಸುವುದಕ್ಕೆ ಅನುಕೂಲ ಮಾಡಿಕೊಳ್ಳುತ್ತಿದ್ದಾರೆ. ಅಂತಹವರ ಬಗ್ಗೆ ಗಮನವಿಟ್ಟು ಕಡ್ಡಾಯವಾಗಿ ಶಿಕ್ಷಣ ಕೊಡಿಸಬೇಕೆಂದು ಹೇಳಿದರು. ಈ ಸಮಯದಲ್ಲಿ ಮುಖ್ಯ ಗುರು ನಾಗಪ್ಪ, ಬಸವರಾಜ್, ನಾಗರಾಜ್, ಅನಿತಾ, ಮಹಾಂತೇಶ್ ಹಾಗೂ ಮಕ್ಕಳು ಭಾಗವಹಿಸಿದ್ದರು.
ಮಗುವಾಗಿರ್ತಕ್ಕಂಥ ಶಶಿಕುಮಾರ್ ಅವ್ರ ಮನೆಗೆ ಬಂದಿದ್ದೀವಿ. ಬೀಗ ಹಾಕಿದಾರೆ, ಹೊಲ್ದಕ್ಕೆ ಹೋಗ್ಬಿಟ್ಟಿರ್ತಾರೆ ಇಷ್ಟೊತ್ತಿಗೆ. ನೋಡೋಣ ಎಲ್ಲಿ ಸಿಗ್ತಾನೋ ಅಲ್ಲಿ ವಿಚಾರ ಮಾಡ್ತೀವಿ. ಶಶಿಕುಮಾರ್
ಒಂದ್ ಎರಡು ಹೋರಿ ಟಚ್ ಮಾಡಿ ಹೋರಿ ಹೊಡ್ಕೊಂಡ್.
ಸಾಲಿ ವಲ್ಲ ಅಂತ ಏನೋ ಮಾಡ್ತಾನ
ಹ್ಞೂ, ಒಲ್ಲೆ ಅಂತಾನೆ.
ಮತ್ತೆ ಹೆಂಗೀಗ
ಗಂಡ ತನಂದು ಎರಡು ಹೋರಿ ಸದ ಹೊಡ್ಕೊಂಬಿಟ್ಟೆ.
ಮಗನ ಮೊಮ್ಮಗ ಈಗ ಎಷ್ಟು ಗಂಟೆಗೆ ಬರ್ತಾನ?
ಮೊಮ್ಮಗ.
ತಾಲೂಕಿನ ಹೊಸಳ್ಳಿ ಕ್ಯಾಂಪ್ ಹತ್ತಿರ ಸಾಯಿದುರ್ಗಾ ಸ್ವೀಟ್ಸ್ ಹತ್ತಿರ ಹೆಲ್ಮೆಟ್ ಧರಿಸಿದ್ದ ಬೈಕ್ ಚಾಲಕ ಸ್ಕಿಡ್ಡಾಗಿ ಬಿದ್ದರೂ ತಲೆಗೆ ಪೆಟ್ಟಾಗದೆ ಜೀವಹಾನಿಯಿಂದ ತಪ್ಪಿಸಿಕೊಂಡ ಘಟನೆ ನಡೆದಿದೆ.
ವಾಹನ ಚಾಲಕರು ಹೆಲ್ಮೆಟ್ ಧರಿಸುವಂತೆ ಇತ್ತೀಚಿನ ದಿನಗಳಲ್ಲಿ ಪೊಲೀಸರು ಒತ್ತಾಯಿಸುತ್ತಿರುವುದನ್ನು ನಾವು ಕಿರುಕುಳ ಎಂದುಕೊಳ್ಳದೆ ನಮ್ಮ ಜೀವಹಾನಿ ತಪ್ಪಿಸುವ ಕಾರ್ಯ ಮಾಡುತ್ತಿದ್ದಾರೆಂದು ಪ್ರತಿಯೊಬ್ಬರೂ ಅರ್ಥೈಸಿಕೊಂಡು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕೆಂದು ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಅಶೋಕ್ ನಲ್ಲಾ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ.
ಇಂದು ನಮ್ಮ ಹೊಸಳ್ಳಿ ಕ್ಯಾಂಪ್ನಲ್ಲಿ ದುರ್ಗಾ ಸಾಯಿ ದುರ್ಗಾ ಸ್ವೀಟ್ ಹತ್ರ ಮೇನ್ ರೋಡ್ನಲ್ಲಿ ಈ ಒಂದು ಗಾಡಿ ಸ್ಕಿಡ್ ಆಗಿ ಬಿದ್ದಿದ್ರು. ಇವತ್ತು ಹೆಲ್ಮೆಟ್ ಹಾಕೋರಿ ಹಾಕೋರಿ ಅಂತ ಪೊಲೀಸರು ಹೇಳಿದ್ದು ಒಂದು ಒಳ್ಳೆ ರೀತಿ ಸತ್ಯನೇ ಇದೆ. ಯಾಕಂದರೆ ಇವತ್ತು ಹೆಲ್ಮೆಟ್ಲಿಂದ ಒಂದು ಜೀವ ಉಳಿದಿದೆ. ನೋಡಿ ಯಾವ ಥರ ಕಿತ್ಕೊಂಡು ಹೋಗಿದೆ ಇದು ಹೆಲ್ಮೆಟು.
ಈ ಥರ ಭಯಂಕರ ಕ್ರ್ಯಾಚ್ ಆಯಿತು. ಇದು ಬ್ರೈನು ಬ್ರೈನಿಗೆ ಬೀಳುವಂಥ ಏಟ್ನಲ್ಲಿ ಈ ಹೆಲ್ಮೆಟ್ ಇದ್ದ ಸಲಾಗಿ ಬ್ರೈನ್ ಶೇಪ್ ಆಗಿದೆ, ಯಾವುದೋ ಮ ತಲೆಗೆ ಏಟಾಗಲಿಲ್ಲ. ಹಾಗಾಗಿ ತಾವು ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಪ್ರೇಕ್ಷಕರ ಮನ ಮುಟ್ಟಿ ತಟ್ಟಿ ವಿಚಾರಕ್ಕೆ ಹಚ್ಚಿದ ನಾಟಕ ಬಾಬ್ ಮರ್ಲಿ ಫ್ರಮ್ ಕೋಡಿಹಳ್ಳಿ. ಆರ್ ಮಾನಸಯ್ಯನವರ ಅವಹೇಳನ ಮಾಡಿದವರು ಕ್ಷಮೆ ಕೇಳಬೇಕು, ಒಂದು ವಾರದ ಗಡುವು ನೀಡಿದ ಸಂಘಟನೆ. ಪಿಡಿಒ ಪರೀಕ್ಷಾರ್ಥಿಗಳ ಮೇಲಿನ ದೂರು ಹಿಂಪಡೆದು ಪುನಃ ಪರೀಕ್ಷೆ ನಡೆಸಲು ದಲಿತ ವಿದ್ಯಾರ್ಥಿ ಪರಿಷತ್ ಒತ್ತಾಯ. ಶಾಲೆ ಬಿಟ್ಟ ಮಕ್ಕಳ ಮನೆಗೆ ಐಪಿಎಸ್ ತಂಡ ಭೇಟಿ, ಪಾಲಕರಿಗೆ ಮನವೊಲಿಕೆ, ಶಿಕ್ಷಕ ಬಸವರಾಜ್. ಕಡ್ಡಾಯ ಹೆಲ್ಮೆಟ್ ಧರಿಸಿ ಜೀವಹಾನಿಯಿಂದ ತಪ್ಪಿಸಿಕೊಳ್ಳಿ, ಅಶೋಕನಲ್ಲ ಸಾರ್ವಜನಿಕರಲ್ಲಿ ಮನವಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.